ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Shobha Bhat cooking ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾವು ಬೇಳೆ ಚಕ್ಕೆ ಪಲ್ಯ ಮಾಡೋದು ಹೇಗೆ ಅಂತ ನೋಡುವ. ಬೇಳೆ ಅಂತ ಹೇಳಿದ್ರೆ ಬೀಜ, ಬೀಜ ಮತ್ತು ಸೊಳೆಯನ್ನು ಎರಡನ್ನೂ ಒಟ್ಟಿಗೆ ಹಾಕಿ ಮಾಡುವಂತಹ ಪಲ್ಯಕ್ಕೆ ಬೇಳೆ ಚಕ್ಕೆ ಪಲ್ಯ ಅಂತ ಹೇಳ್ತಾರೆ. ಹಲಸಿನಕಾಯಿ ಕಟ್ ಮಾಡುವಾಗ ಕೈಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ಳಿ, ಮೇಣ ಆಗೋದಿಲ್ಲ ಕೈಗೆ. ನೋಡಿ, ಈ ಥರ ಮೇಣನೆಲ್ಲ ತೆಗೆದು ಹಲಸಿನಕಾಯಿ ಸೊಳೆಯನ್ನು ಇಡೀದನ್ನೇ ತೆಗೀರಿ. ಬೀಜ ಮತ್ತು ಸೊಳೆಯನ್ನು ಬೇರೆ ಬೇರೆ ಮಾಡಬೇಡಿ, ಅದು ಇಡೀದೇ ಇರಲಿ. ಈ ಪಲ್ಯಕ್ಕೆ ತುಂಬ ಬೆಳೆದ ಹಲಸಿನಕಾಯಿ ಅಥವಾ ಎಳೆಯ ಹಲಸಿನಕಾಯಿ ತೊಗೊಳ್ಬೇಡಿ. ಸ್ವಲ್ಪ ಬೆಳೆದ ಹಲಸಿನಕಾಯಿ ಆದರೆ ತುಂಬ ಒಳ್ಳೆಯದು ಪಲ್ಯಕ್ಕೆ. ಬೀಜ ಇರುವಂತಹ ಇಡೀ ಸೊಳೆಯನ್ನು ಈ ಥರ ಉದ್ದ ಕಟ್ ಮಾಡ್ಕೊಳ್ಳಿ. ಇಡೀ ಸೊಳೆಯಲ್ಲಿ ಒಂದು ನಾಲ್ಕು ಭಾಗ ಮಾಡಿದರೆ ಸಾಕು. ಈ ಥರ ಉದ್ದ ಕಟ್ ಮಾಡ್ಕೊಳ್ಳೋದ್ರಿಂದ ಬೀಜದಲ್ಲಿರುವಂತಹ ಸಿಪ್ಪೆ ತೆಗಿಲಿಕ್ಕೆ ತುಂಬ ಸುಲಭವಾಗಿ ಬರುತ್ತೆ. ನೋಡಿ, ಈ ಥರ ಉದ್ದ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಡೀದಿಟ್ಕೊಂಡ್ರೆ ಎರಡು ಬೇಳೆ ಮತ್ತು ಸೊಳೆಯನ್ನು ಒಟ್ಟಿಗೆ ಕಟ್ ಮಾಡ್ಬೋದು, ಸ್ವಲ್ಪ ಕೆಲಸ ಕಡಿಮೆ. ನೋಡಿ, ಕಟ್ ಮಾಡಿದಂತಹ ಸೊಳೆಯನ್ನು ನೀರಿಗೆ ಹಾಕಿ ಚೆನ್ನಾಗಿ ತೊಳೆದು ತೆಗೀರಿ. ನೋಡಿ, ಈ ಥರ ತೆಗೆದಿಟ್ಕೊಂಡ್ರೆ ಆಯಿತು. ಹಲಸಿನಕಾಯಿ ಬೀಜದ ಮೇಲೆ ಬರುವಂತಹ ಸಿಪ್ಪೆಯನ್ನು ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಬೀಜದ ಮೇಲೆ ಬರುವಂತಹ ಸಿಪ್ಪೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಇದು ಸ್ವಲ್ಪ ರಬ್ಬರ್ ಥರ ಇರುತ್ತೆ. ಇದನ್ನು ಪಲ್ಯದಲ್ಲಿ ಬೇಯಲಿಕ್ಕೆ ಹಾಕಿದರೆ ಬೇಯೋದು ಇಲ್ಲ. ಹಾಗೆ ಪಲ್ಯ ತಿನ್ನುವಾಗ ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕರೆ ಪಲ್ಯ ತಿನ್ನಲಿಕ್ಕೂ ಚೆನ್ನಾಗಿರಲ್ಲ. ಹಾಗಾಗಿ ಅದನ್ನು ಗಟ್ಟಿ ಭಾಗವನ್ನು ತೆಗೀರಿ. ಮತ್ತು ಇನ್ನೊಂದು ಕೆಂಪು ಬಣ್ಣದ ಸಿಪ್ಪೆಯನ್ನು ಕೂಡ ತೆಗಿಲಿಕ್ಕೆ ಬರುತ್ತೆ. ಇದು ತುಂಬ ಬೆಳೆದಿಲ್ಲದೆ ಇರೋ ಕಾರಣ, ಹಾಗೆ ನೀರಲ್ಲಿ ಹಾಕಿ ತೊಳೆದಿರೋ ಕಾರಣ ಇದಕ್ಕೆ ಈ ಸಿಪ್ಪೆಯನ್ನು ತೆಗಿಲಿಕ್ಕೆ ಬರುತ್ತೆ. ಆ ಕೆಂಪು ಬಣ್ಣದ ಸಿಪ್ಪೆಯನ್ನು ಕೂಡ ತೆಗೀರಿ. ತೆಗೆದು ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಸೊಳೆ ಮತ್ತು ಬೀಜ ಒಂದೇ ಕಲರ್ ಬರಬೇಕು. ಬಿಳಿಯಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಈ ಪಲ್ಯ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು, ಬಾಣಲೆ ಸ್ವಲ್ಪ ಬಿಸಿಯಾದ ಮೇಲೆ ಮೂರು ಚಮಚದಷ್ಟು ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ಮೇಲೆ ಒಂದು ಚಮಚದಷ್ಟು ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ. ಒಂದು ಚಮಚ ಕಡಲೆಬೇಳೆ ಹಾಕಿ, ಬೇಳೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದು ಅಥವಾ ಎರಡು ಬ್ಯಾಡಗಿ ಮೆಣಸನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ.
ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಎಸಳು ಕರಿಬೇವನ್ನು ಈ ಥರ ಕಟ್ ಮಾಡಿ ಹಾಕಿ. ಬೇಳೆ ಬ್ಯಾಡಗಿ ಮೆಣಸೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈ ಒಗ್ಗರಣೆಗೆ ಕಟ್ ಮಾಡಿ ತೆಗೆದಿಟ್ಟಿರುವಂಥ ಹಲಸಿನಕಾಯಿ ಬೀಜ ಮತ್ತು ಸೊಳೆಯನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ಒಂದು ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು ಅರಿಶಿನ ಪುಡಿ, ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿ ಒಂದು ನಿಮಿಷ ಪ್ಲೇಟ್ ಮುಚ್ಚಿ ಹಾಗೆ ಬೇಯಿಸ್ಕೊಳ್ಳಿ. ನೋಡಿ, ಪ್ಲೇಟ್ ತೆಗೆದು ಈ ಥರ ಇರುತ್ತೆ. ಈಗ ಸ್ವಲ್ಪ ಕಾಲು ಭಾಗದಷ್ಟು ನೀರು ಹಾಕಿದರೆ ಸಾಕು ಪಲ್ಯ ಬೇಯಲಿಕ್ಕೆ. ಬೇಳೆ ಬೀಜ ಎಲ್ಲ ಬೇಯಬೇಕಲ್ವ, ಸ್ವಲ್ಪ ನೀರು ಹಾಕಿ ಮತ್ತೆ ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಹೀಗೆ ಬೇಯಿಸ್ಕೊಳ್ಳಿ. ಆಗಾಗ ಈ ಥರ ಮಿಕ್ಸ್ ಮಾಡ್ತಾಯಿರಿ ಈ ಪಲ್ಯನ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹೋಗೋವರೆಗೂ ಇದನ್ನು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳಿ. ಈಗ ನೀರೆಲ್ಲ ಹೋಗಿದೆ ನೋಡಿ, ಪಲ್ಯ ಇದು ಬೆಂದಿದೆ. ಇದಕ್ಕೀಗ ಮೇಲಿಂದ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿ ಹಾಕಿದ್ದೇನೆ. ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಹೆಚ್ಚು ಹಾಕೋದ್ರಿಂದ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈಗ ಈ ಪಲ್ಯ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ತಿನ್ನುವಾಗ ಮಧ್ಯೆ ಮಧ್ಯ ಈ ಬೇಳೆ ಅಂದರೆ ಬೀಜ ಸಿಗುತ್ತಲ್ವ, ಹಲಸಿನಕಾಯಿ ಬೀಜ, ಅದು ಬಾಯಲ್ಲಿ ಸಿಗುವಾಗ ನಿಮಗೆ ಗೋಡಂಬಿ ತಿಂದವ್ರ ಥರ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹೀಗೊಮ್ಮೆ ಟ್ರೈ ಮಾಡಿ. ಇದು ಅನ್ನ, ಚಪಾತಿ, ರೊಟ್ಟಿ, ಬಾಯ್ಲ್ಡ್ ರೈಸ್ ಎಲ್ಲದರ ಜೊತೆಯೂ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. Thank you for watching.